ಹಬ್ಬದ ದಿವಸ ಮನೆಯಲ್ಲಿ ಪೂಜೆ ಇಟ್ಕೊಂಡ್ರೆ ಏನೋ ಹಬ್ಬದ ಕಳೆ ಡಬಲ್ ಆಗುತ್ತೆ ಅಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಬ್ಬದ ದಿವಸ ನಾವು ಮನೆಗೆ ಇಳೆ ತೆಗೆಸಿ ಬೂದ್ಗುಂಬಳಕಾಯಿ ಎಲ್ಲ ಹೊಡಿತೀವಲ್ಲ, ನಾವು ಆಯುಧ ಪೂಜೆಯಲ್ಲಿ ಮಾಡೋದನ್ನ ಇವ್ರು ದೀಪಾವಳಿಗೆ ಪೂಜೆ ಮಾಡ್ತಾಯಿದ್ದಾರೆ. ಆ ಬೂದ್ಗುಂಬಳಕಾಯಿನ ಮನೆ ಸದಸ್ಯರು ಹೊಡಿಬಾರ್ದಂತೆ, ಬೇರೆಯವ್ರ ಕೈಲಿ ಇಳೆ ತೆಗೆಸಿ ಬೂದ್ಗುಂಬಳಕಾಯಿ ಹೊಡೆದ್ರೆ ತುಂಬಾ ಒಳ್ಳೆಯದಂತೆ. ಹಬ್ಬದ ಖುಷಿ ಅಂತೂ ತುಂಬಾ ಚೆನ್ನಾಗಿತ್ತು. ಆದರೆ ನಮ್ಮನೆ ಮಕ್ಕಳು ಬಂದಿಲ್ವಲ್ಲ ಅನ್ನೋ ನೋವು ಒಂದು ಸ್ವಲ್ಪ ಹಾಗೇ ಇತ್ತು. ಆದರೆ ಈ ಸಾರಿ ದೀಪಾವಳಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ದೀಪಾವಳಿ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಅಂದರೆ ರೋಡಲ್ಲಿ ಕೋತಿಗಳ ಕಾಟ, ಅಂದರೆ ನಮ್ಮ ಅತ್ತಿಗೆ ಊರಲ್ಲಿ ತುಂಬಾ ಕೋತಿಗಳಿದೆ. ನಾವು ಅಲ್ಲಿ ಬರೋ ಅಷ್ಟರಲ್ಲಿ ಹಿಂದಿಂದನೇ ಬರ್ತಾಯಿತ್ತು. ಅಂದರೆ ಲಾಸ್ಟ್ ಟೈಮ್ ಇಂಥ ದೀಪಾವಳಿಯಲ್ಲಿ ನನ್ನ ಫೋನ್ ತೊಗೊಂಡು ಹೊರ್ಟೋಗಿತ್ತು. ಆಮೇಲೆ ಅದಕ್ಕೆ ಮಂಗಣ್ಣ ಕೊಟ್ಬಿಡಪ್ಪ ಫೋನ್ ಅಂದಿದ ತಕ್ಷಣ ಕೆಳಗಡೆನೇ ಹಾಕ್ಬಿಡ್ತು. ಸದ್ಯ ಏನೂ ಆಗಿರಲಿಲ್ಲ. ಇವಾಗೂ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ವಿ, ನೋಡಿದ್ರೆ ಕೋತಿ ಅಡ್ಡ ಬರ್ತಾ ಇತ್ತು. ಉಜ್ಜಿ ಅಂತೂ ಸೀರೆ ಉಟ್ಕೊಂಬಿಟ್ಟು ಅವಳಿಗೆ ನಡೆಯೋದಕ್ಕೆ ಬರ್ತಾ ಇರಲಿಲ್ಲ. ರೋಡು ಫುಲ್ಲು ಅತ್ತೆ ನೋಡತ್ತೆ, ನಾನು ಹೋಗ್ತಾಯಿದ್ರೆ ಸೀರೆ ಈ ಥರ ಬರ್ತಿದೆ ಅಂತಲೇ ಅಂತ ಇದ್ಲು. ಅಂದರೆ ಪಾಪ ಸ್ಯಾರಿ ಹಾಕೊಂಡು ನಡಿಯೋಕ್ಕೆ ಬರ್ತಾ ಇರಲಿಲ್ವಲ್ಲ, ಅದಕ್ಕೋಸ್ಕರ. ಬಸ್ಗಳೆಲ್ಲ ಪೂಜೆ ಇತ್ತಲ್ಲ, ಮನೆಯಲ್ಲಿ ಫಸ್ಟು ಗಣಪತಿ ಪೂಜೆ ಇಟ್ಕೊಂಡಿದ್ರು. ಅದು ಮುಗಿದ್ಮೇಲೆ ಬಸ್ಗಳ ಪೂಜೆ ಅಂತ ಎಲ್ಲ ಹೇಳಿ ಬರ್ತಾಯಿದ್ರು. ಎಲ್ಲ ರೆಡಿ ಮಾಡ್ಕೊಂಡಿರ್ರಿ ನೀವು ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಾವೆಲ್ಲರೂ ಪೂಜೆಗೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ನಾವೆಲ್ಲರೂ ಪೂಜೆ ಕೂತ್ಕೊಂಡ್ವಿ. ಗಣಪತಿ ಪೂಜೆ ಮಾಡಿಸ್ತಾಯಿದ್ರು. ಅಂದರೆ ಕುಂಕುಮಾರ್ಚನೆ ಅದೆಲ್ಲ ಇಟ್ಕೊಂಡಿದ್ರು ಮನೆಯಲ್ಲೇನೆ. ಅದು ಮುಗ್ದಿದ್ದಾದಮೇಲೆ ಬಸ್ಸು ಮತ್ತು ಕಾರ್ ಪೂಜೆ ಮಾಡಿಸೋಣ, ಸ್ಕೂಲ್ ಹತ್ರ ಬೇಡ, ಇಲ್ಲಿ ಮನೆ ಹತ್ರನೇ ಗಣೇಶನ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಮನೆ ಹತ್ರನೇ ಪುರೋಹಿತರ ಕೈಯಲ್ಲಿ ಪೂಜೆ ಮಾಡಿಸೋಣ ಅಂತ ಹೇಳಿ ಎಲ್ಲ ಪೂಜೆಗೆ ಇಟ್ಕೊಂಡಿದ್ರು.
ಓಂ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ಶಶ್ವತಾಂ ಪೂರ್ವೇ ಘಂಟಾರವಂ ಕೃತ್ವ ದೇವತಾಹ್ವಾನ ಲಾಂಛನಂ ಶ್ರೀಘಂಟಾನಾದಂ ಕೃತ್ವಾ ಅಪಸರ್ಪಂತು ಏಭೂತ ಏಭೂತ ಸಂಸ್ಥಿತ ಏಭೂತ. ಓಂ ಅತಃ ಶ್ರೀದೇವತಾಭ್ಯೋ ನಮಃ. ಕಲಶಾರಾಧನಾಂಚ ಕರಿಷ್ಯೇ. ಓಂ ಯಸ್ಮರೇ ಪುಂಡರೀಕಾಕ್ಷಂ ಸಭಾಭ್ಯಂತರ ಶುಚಿಃ. ಓಂ ಮಹಾ ಯಜಮಾನಸ್ಯ ಯಜಮಾನ್ಯಃ ಶುಚಿರ್ಭ್ರವಂತೋ ಅಭ್ರವಂತೋ ಶುಚಿರ್ಭ್ರವಂತು ನಃ. ಓಂ ಮಹಾ ಅತಃ ಶ್ರೀದೇವತಾಭ್ಯೋ ನಮಃ. ಮುಷ್ಟಿ ಮಾಡಿ ಬಲಗಡೆ ತೊಡೆ ಮೇಲೆ ಇದಿಟ್ಕೊಳ್ಳಿ. ಓಂ ಶ್ರೀ ದೇವತಾಭ್ಯೋ ನಮಃ. ಓಂ ಅಸ ಹಸ್ತೇನ ಆಚಾದ್ಯ. ಓಂ ಕಲಶಸ್ಯ ಮುಖೇ ವಿಷ್ಣುಕಂಠೇ ರುದ್ರ ಸಮಶ್ರಿತಃ ಮೂಲೆ ತತ್ರಾಶ್ರಿತೋ ಬ್ರಹ್ಮ ಮಧ್ಯೆ ಮಾತೃಗುಣಾದ್ಭುತಾಃ ಕುಕ್ಷೋತೋ ಸಾಗರ ಸರ್ವೇ ಸಪ್ತದೀಪಾ ವಸುಂಧರಾ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈಶ ಸಹಿತ ಸರ್ವೇ ಕಲಶಾಂಬೋ ಸಮಶ್ರಿತ. ಸಮೇತ ಎತ್ಕೊಳ್ಳಿ ನೀರನ್ನ. ಓಂ ಕಲಶೋದಕೇನ ಇಲ್ಲೆಲ್ಲ ಪ್ರೋಕ್ಷಣೆ ಮಾಡೋದು. ಓಂ ಕಲಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ. ಇನ್ನೊಂದ್ಸರಿ ಎತ್ಕೊಂಡು ನಿಮ್ಮ ತಲೆ ಮೇಲೆ ಆತ್ಮಾನಂಚ ಪ್ರೋಕ್ಷ. ಆ ಚೊಂಬನ ಹೂವನ್ನ ಕೊಟ್ಬಿಡಿ ಈ ಕಡೆ ನನ್ನ ಕೈ.
ಓಂ ಶ್ರೀ ದೇವತಾಭ್ಯೋ ನಮಃ. ಶುಚಿರ್ಭವಂತೋ ಅಭ್ರವಂತೋ. ಓಂ ಹವಾಯಿತ ಶ್ರೀ ದೇವತಾಭ್ಯೋ ನಮಃ. ಓಂ ಕಲಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ. ಓಂ ಪವಿತ್ರ ಪವಿತ್ರೋ ವಾ ಸರ್ವಸ್ತ್ರಕೋರಪಿಭ ಯಸ್ಮರೆ ತುಂಡರೇಕಾಕ್ಷಂ ಸಭಾಭ್ಯಾಂತರ ಶುಚಿಃ. ಓಂ ಶ್ರೀ ದೇವತಾಭ್ಯೋ ನಮಃ. ಓಂ ಕಲಶೋದಕೇನ ಓಂ ಸಭಾ ಪರಿವಾರ ಜಲ ಸಂಪ್ರೋಕ್ಷಚಲಂ ಈಶಾನ್ಯ ದೇಶೇ ವಿಸೃಜ್ಯ ನಿರ್ವಿಘ್ನೇನ ಪರಿಸಮಾಪ್ತರ್ಥಂ ಪ್ರಾರಂಭಾಃ ಮಹಾಗಣಪತಿ ದೇವತಾಭ್ಯೋ ನಮಃ. ಪೂಜಾಂಚ ಕರಿಷ್ಯೆ. ಹೂವು ಅಕ್ಷತೆ ಕೈಯಲ್ಲಿ ಇಟ್ಕೊಂಡು ಗಣಪತಿನ ಧ್ಯಾನ ಮಾಡ್ಕೊಳ್ಳೋದು. ಓಂ ಶ್ರೀ ದೇವತಾಭ್ಯೋ ನಮಃ. ಓಂ ಎಲ್ಲರೂ ಒಂದೊಂದು ಹೂವು ಕೈಯಲ್ಲಿ ಇಟ್ಕೊಳ್ಳಿ. ಓಂ ಅವೈತ ಶ್ರೀ ದೇವತಾಭ್ಯೋ ನಮಃ. ಓಂ ಮಹಾಗಣಪತಿ ದೇವತಾಭ್ಯೋ ನಮಃ. ಪ್ರಾರ್ಥನಾಂಚ ಕರಿಷ್ಯೆ. ಗಣಪತಿನೆಲ್ಲರೂ ಧ್ಯಾನ ಮಾಡ್ಕೊಳ್ಳೋದು. ಸುಮುಖ ಶೇಖರಂತ ಕಪಿಲೋಕ ಶಕರ್ಣಕಃ ಲಂಬೋದರ ಶವಿಕಟೋ ವಿಘ್ನರಾಜಗಣಾಧಿಪತಃ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅವಿಸಿದ್ಧಾರ್ಥ ಸಿದ್ಧಾರ್ಥಂ ಪೂಜದಾಯ ಸುರೈರಪೇ ಸರ್ವವಿಘ್ನಾತಿದೇ ತಸ್ಮೈ ಮಹಾಗಣಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮಪವಶ್ಚವತ್ತಮಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋದಿವಿಶ್ರೀರಸಾದನಂ. ಓಂ ಭೋಃ ಮಹಾಗಣಪತಿಮಾವಾಹಯಾಮಿ. ಭುವಃ ಸ್ವಃ ಭೂರ್ಭುವಃ ಸ್ವಃ ಮಹಾಗಣಪತಿ ದೇವತಾಮಾವಾಹಯಾಮಿ. ಗಣಪತಿ ಹತ್ರ ನೀವು ಇಟ್ಬಿಡಿ ಅಮ್ಮ. ಓಂ ಅತಾಶಿ ದೇವತಾಭ್ಯೋ ನಮಃ. ಫೋಟೋ ಹತ್ರ ಆದ್ರೂ ಇಡ್ರಿ, ಇಲ್ಲ ಪಿಳ್ಳಾರಾಯನ ಹತ್ರ ಆದ್ರೂ ಇಡ್ರಿ. ಸ್ವಲ್ಪ ಗಣಪತಿಗೆ ಅರ್ಶಿನ ಕುಂಕುಮ ಇಟ್ಬಿಡಿ. ಓಂ ಮಹಾಗಣಪತಿ ದೇವತಾಭ್ಯೋ ನಮಃ. ಹರಿದ್ರಾ ಕುಂಕುಮ ಚೂರ್ಣಂ ಸಮರ್ಪಯಾಮಿ. ಓಂ ಹರಿದ್ರಾ ಕುಂಕುಮ ಚೂರ್ಣ ಆವಾಹಿತ ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ. ಓಂ ದಿವ್ಯಾ ದೀಪಂ ದರ್ಶಯಾಮಿ. ಧೂಪಾನಂತರೇಶ ಆಚಮನೀಯಂ ಸಮರ್ಪಯಾಮಿ. ಅಲ್ಲೇ ಸಿಕ್ಸ್ಬಿಡೋದು. ಓಂ ಮಹಾಗಣಪತಿ ದೇವತಾಭ್ಯೋ ನಮಃ. ಮಹಾಗಣ ಓಂ ನಮೋ ರಾತಪತಯೇ ನಮೋ ಗಣಪತಯೇ ನಮೋ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಮಹಾಗಣಪತಿ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಆವಾಹನ ಪೂರ್ವಕ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಇದು ವಿಡಿಯೋ ಮಾಡ್ತಾರ ಇದು ಯೂಟ್ಯೂಬ್
ಓಂ ನಮಃ. ಆವಾಹನ ಪೂರ್ವಕ ಓಂ ಶ್ರೀ ದೇವತಾ ದೇವತಾಭ್ಯೋ ನಮಃ.
ನೋಡ ಲೇತ ಲೇತ ನೋಡು.
ಪೂಜಾಂಚ ಕರಿಷ್ಯೆ. ಓಂ ಅದ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಓಂ ಕಲ್ಯಾಣಾದ್ಭುತಗಾತ್ರ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ನಮಃ. ಅಸ್ಮಿನ್ ಕಲಶೆ ಅಲ್ಲೇ ಹೂವನ್ನ ಬಿಟ್ಬಿಡೋದು.
ಓಂ ಅಸ್ಮಿನ್ ಕಲಶೆ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸ್ವಲ್ಪ ಕಲಶಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮ ಪೂಜೆ ಮಾಡೋದಮ್ಮ. ಓಂ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಗೌರಿ ಮಿಮಾಯಿ ಸಲ್ಲಾನಿ ತಕ್ಷದೇಕಪದೇ ದಿಪದೇಶ ಚತುಷ್ಪದೇ ಅಷ್ಟಾಪದೇ ನವಪದೇ ಬಭೂಷಿ ಸಹಸ್ರ ಅಕ್ಷರ ಪರಮೇವನ್ನ ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಓಂ ನಾನಾವಿಧ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಒಂದು ನಾಲ್ಕು ಅಕ್ಷತೆ ಪೂಜೆ ಮಾಡೋದ. ಆಯನೇ ಪರಾಯಣೆ ದೂರಾರೋಹಂತ ಪುಷ್ಪಿಣಿ ಹೃದಯ ಪುಂಡರೀಕಾಣಿ ಸಮುದ್ರ ಸಗೃಹಾಯ ಮೇ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಅಸ್ಮಿನ್ ಕಲಶೆ ಮಹಾಲಕ್ಷ್ಮೀ ದೇವತಾಮಾವಾಹಯಾಮಿ.
What?
ಓಂ ಮುಂದುವ ಪೂಜೆ ಮಾಡದ.
ಮತ್ತೆ ಎರಡು ವಿಡಿಯೋ.
ಧ್ರುವಂತೆ ರಾಜಾವರುಣೋ ಧ್ರುವಂತೆ ಓ ಬೃಹಸ್ಪತಿ ಧ್ರುವಂತ ಇಂದ್ರಶಾಗ್ನಿಂಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಓಂ ಮಾಂ ಅತ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಏನಾಗೈತೆ?
ಅಸ್ಮಿನ್ ಕಲಶೆ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಬಿದೋಗ್ಬಿಟ್ಟೈತಾ?
ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ.
ಇಲ್ಲೋಡು, ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡ್ಕೊ, ಹಿಂಗ ಹಿಂಗೆ ಇದು ಮಾಡ್ಕೊ.
ನಾನಾವಿಧ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಅತ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಷೋಡಶೋಪಚಾರ ಪೂಜಾ ಪುರಸ್ಸರ ಕದ್ದುಬಿಟ್ಟು ಕಲಶದ ಮೇಲೆ ಇಟ್ಬಿಡದ.
ಹ್ಞೂ.
ಓಂ ಶ್ರೀ ದೇವತಾಭ್ಯೋ ನಮಃ. ಆ ಭವಿಷ್ಯಮಯ ಭೋಸ್ಥಾನ ಊರ್ಜ ದದಾತನ ಮಯರ್ಣಾಯ ಚಕ್ರೇವ ಶೋಕಮರ್ತಸ್ಯ ಸಪಜಾತನಃ ವೃಷಧೀರಃ ಮಾತ್ರಃ ತಸ್ಮಾ ರಂಗ ಮಾಮ ಯಸಕ್ಷಯಾಯ ಜನ್ಮತಃ ಆಪೋ ಜನಿತಾ ಜನಃ ಮಹಾಗಣಪತಿ ದೇವತಾ ಪುರಸ್ಸರಾದೆ ಅಷ್ಟಮಹಾಲಕ್ಷ್ಮೀ ಸ್ಥಿತಾಃ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಇದ್ರೊಳಗೆ ಇಟ್ಕೊಂಡು ಅರ್ಶಿಣದ ಬಟ್ಟೆ ಕುಂಕುಮದ್ದು ನೀವಿಟ್ಕೊಳ್ಳಿ. ಓಂ ಆ ನಿಂಬೆ ಹಣ್ಣಿನ ಮೇಲೆ ಮೂರು ಸರಿ ಅರ್ಶಿನ ಹಾಕಿ, ಮೂರು ಸರಿ ಕುಂಕುಮ ಹಾಕಿ. ಓಂ ರಾಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಓಂ ರಾಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಓಂ ಹ್ರಾಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಓಂ ಹಿತಾಯ ಕುಂಕುಮಾರ್ಚನಾಂಚ ಕರಿಷ್ಯೆ. ಮತ್ತೆ ಹಾಕ್ತಾ ಇರ್ಬೇಕಮ್ಮ ಕುಂಕುಮಾರ್ಚನೆ. ಮತ್ತೆ ಅರ್ಶನ. ಪರಮಾತ್ಮಿಕಾಯ ನಮಃ, ವಾಚೇ ನಮಃ, ಪದ್ಮಲಾಯ ನಮಃ, ಪದ್ಮಾಯ ನಮಃ, ಶುಚಯೇ ನಮಃ, ಸ್ವಹಾಯ ನಮಃ, ಸ್ವದಾಯ ನಮಃ, ಓಂ ಸುಧಾಯ ನಮಃ, ಧನ್ಯೇ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮೇ ನಮಃ, ನಿತ್ಯಪುಷ್ಟಾಯ ನಮಃ, ವಿಭವರ್ಯಾಯ ನಮಃ, ಆದಿತ್ಯೇ ನಮಃ, ದೀಪ್ತ್ಯೇ ನಮಃ, ದೀಪ್ತಾಯ ನಮಃ, ವಸುಧಾಯ ನಮಃ, ವಸುಧಾರಿಣ್ಯೇ ನಮಃ, ಓಂ ಕಮಲಾಯ ನಮಃ, ಓಂ ಕಾಂತಾಯ ನಮಃ, ಓಂ ಕಾಮಾಕ್ಷೇ ನಮಃ, ಓಂ ಕಮಲಸಂಭವಾಯ ಹರಿದ್ರೋದಕ ಅರ್ಚನಾಂಚ ಕರಿಷ್ಯೇ. ತಾಯ ದಿವ್ಯ ಸಂದರ್ಶಯಾಮಿ. ಎರಡಗರ.
ಇಲ್ಲ, ಜಾಸ್ತಿ ಆಗ್ತೀನಿ ನಾನು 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 ಮುಟ್ಕಪ್ಪ.
ಓಂ ವನಸ್ಪತೆ ಗಂಧಾಢ್ಯೋ ಗಂಧ ಉತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ದಿವ್ಯಧೂಪಂ ದರ್ಶಯಾಮಿ. ಓಂ ಶ್ರೀ ದೇವತಾಭ್ಯೋ ನಮಃ.
ನಮ್ಮಮ್ಮ.
ಓಂ ಶ್ರೀ ದೇವತಾಭ್ಯೋ ನಮಃ. ಓಂ ಯಥಾ ಭಾಗಶಃ ದೇ ನೈವೇದ್ಯಾನಾಂಚ ಕರಿಷ್ಯೆ.
ಅದು ಬೇಡ, ಮುಂದ್ಗಡೆ ಫೋಟೋ ಹತ್ರ ಎಲ್ಲಾದ್ರೂ ಇಟ್ಬಿಡಿ ಫೋಟೋದ ಹತ್ರ.
ಇಂತ ಬರ ಇಲ್ಲಿ. ಬಾಮ್ಮ ಇಲ್ಲಿ.
ಅಲ್ಲೇ ಇಕ್ಕಿದೆಯಲ್ಲ ಅತ್ತೆ. ಹಾಂ.
ಹಾಂ, ಇಟ್ಬಿಡಿ.
ಇಲ್ಲಿ ಬಾ.
ಓಕೆ.
ಎರಡು ಹೂವು ಎತ್ಕೊಳ್ಳೋದು, ಎಲೆಗಳು ಬರೆದುಕೊಂಡು ಕುಂಡಿ ಮೇಲೆ ಇಟ್ಬಿಟ್ಟು ಕಲಶದ ಕಡೆಯಿಂದ ಕಲಶದ ಕಡೆಗೆ ಈಗ ಆರು ಸರಿ ಕೈ ತೋರಿಸೋದು.
ಇಲ್ಲಿ ಬಾ. ಬರೋಣ. ಇರಿ ಇರ.
ಆರು ಸರಿ ಕೈ ತೋರಿಸೋದು. ಓಂ ಓಂ ದೇವತಾಭ್ಯೋ ನಮಃ. ಓಂ ಅಶ್ವಾರೂಢಾಯ ವಿದ್ಮಹೇ ತ್ರಿಶೂಲ ಹಸ್ತಾಯ ಪ್ರಿಯನಂದನಾಯ ಧೀಮಹಿ. ಓಂ ತಥಾ ಶ್ರೀ ಕುಲದೇವತಾ ಸಹಿತಾಯ ಮಹಾಲಕ್ಷ್ಮೀ ದೇವತಾ ಸಹಿತಾಯಾಮಿ. ಓಂ ಹಿರಣ್ಯಪಾತ್ರಂ ಮಧೋಪೂರ್ಣಂ ದದಾತಿ. ಓಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕೃಪಾ ಕಟಾಕ್ಷತಾ ಫಲಸಿದ್ಧಿರಸ್ತು. ಸಭಾ ಪರಿವಾರಜನ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಅಕ್ಷತೆ ಕೊಡ.
ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಶಾಂತಿಂ ಪ್ರದಕ್ಷಿಣಂ ಪದೇ ಪದೇ.
ಜಮೀಲ.
ತಗೋತೆ.
ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಂ ಪಾಪಸಂಭವಂ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ. ಓಂ ಶ್ರೀ ದೇವತಾಭ್ಯೋ ನಮಃ. ಮನಸಾ ಇಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಸರಿತಾ?
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ
ಅಲ್ಲ, ಸರಿ ಐತಲ್ಲ.
ಹ್ಞೂ, ಸರಿ.
ತಾನಿ ತಾನಿ ಪ್ರಶಾಂತಿಂ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಂ ಪಾಪಸಂಭವಂ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜಗದೀಶ್ವರಿ.
ಏ, ಯಾಕ? ಇರ ಪೂಜೆ.
ಸ್ಫೂರ್ತಿ ಇಟ್ಕೋಬೇಕಾ? ಇರು, ಕುಂಬಳಕಾಯಿ ತಂದು ಕೊಡ್ತೀನಿ. ಮನೇಲಿ ಯಾರು ಹೊಡಿಬಾರ್ದು ನಾನು.
ಹೂವು ಇಟ್ಕೊಂಡು ಇದನ್ನ ಎಲ್ಲರೂ ಕೊಟ್ಟು ಇಲ್ಲಿ ಕರ್ಪೂರ.
ನಮ್ಮ ಅಜ್ಜಿ ಫಸ್ಟ್ ಟೈಮ್.
ಅಲ್ಲ, ಐತೆ ನೋಡಿ ಸ್ವಾಮಿ, ತಟ್ಟೆ ಒಳಗೆ ಐತೆ.
ಬಾಕ್ಸ್ ಇಲ್ಲ, ಬಾಕ್ಸ್ ಎತ್ಕೊಂಬಂದು ಇಟ್ಕೊ.
ಎಲ್ಲ ಕೊಟ್ಟಿದ್ದೀನಿ ಅವರ.
ಸುಮ್ಮನೆ ಇಕ್ಕೊಂಬೇಕಂತ ಎಲ್ಲರೂ.
ಎಲ್ಲರೂ ಅರ್ಶಿನ ಕುಂಕುಮ ಇಕ್ಕೋಬೇಕಂತೆ.
ಮನೇಲಿ ಇಕ್ಕೊಂಬೇಕು.
ಮೌನ ಸೂಪರ್,
ಹಾಕಿದ್ದೆ.
ನೈಸ್. ಯಾರನ್ನ ಇಲ್ಲಿ ಕೂತಾರ?
ಬಾಯ್ ಬೀಗ ಚುಚ್ಚಿಸ್ದಂಗೆ.
ಇಲ್ಲಿ ಇದು ಅಲರ್ಜಿ ಆಗ್ತದೆ ನಮಗೂ ನಮಗೂ.
ಅಲರ್ಜಿ ನನ್ಗೂ ಆಗ್ತದೆ.
ನೀನು
ಕಿರ್ದು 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 ಕೂತ್ಕೊಂಡು ಕೊಡಮ್ಮ ಉಜ್ಜಿ ಈ ಕಡೆ ಆಂಟಿದಾದ್ಮೇಲೆ.
ಹ್ಮ್ ಓಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ಯಂತ್ರ ಔಷಧಾಸ್ತ್ರಾಣಿ ಸಂಹರ ಸಂಹರ.
ನಿಧಾನ ನಿಧಾನ.
ಬಾಗ್ಲಲ್ಲಿ ಮತ್ತೆ ಗೇಟಲ್ಲಿ ಇಳಿ ತೆಗೆದುಬಿಟ್ಟು ಸೂರ್ಯಚಂದ್ರಗಿಳಿ. ಓಂ ಯಂತ್ರ ಸ ಓಂ ಹಾಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ.
ರಂಗೋಲಿಯಿಂದ ಆ ಕಡೆ. ಹಾಂ ಹೊಡಿ, ಆ ಕಡೆ ತಿರ್ಗ.
ಸ್ವಲ್ಪ ನೋಡಿ, ಸೈಡ್ಗೆ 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 ಹೋಗ್ರಿ, ಹೇಳ್ತೀನಿ.
ಹಾಂ, ಯಾವ ಕಡೆ ಸ್ವಾಮಿ ತಿರ್ಗೋದು?
ಓಂ ಓಂ ಮಹಾ ಅದ ದೇವತಾಭ್ಯೋ ನಮಃ. ನೋಡ, ಓ ಈ ಕಡೆ ತಿರ್ಕೋ, ಹಂಗೆ ಹಾಗೆ. ಹಾಂ ಹೊಡಿ. ಹ್ಮ್ ಇನ್ನು ಸೀಳಾಕದನ್ನ ಆ ಕಡೆ ಈ ಕಡೆ ನೋಡು, ಗೇಟಲ್ಲೇ ಆ ಕಡೆ ಈ ಕಡೆ ಒಂದೊಂದು ಇಡೋ, ಇನ್ನೆರಡು ಪೀಸ್ ಎತ್ಕೊಂಡ್ಬಂದು.
ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೃಷ್ಟಿ ಎಲ್ಲ ತೆಗೆದು ಬುದ್ಧಗುಂಬಳಕಾಯಿ ಎಲ್ಲ ಹೊಡೆದಿದ್ದೆಲ್ಲ ಆದಮೇಲೆ ಇವಾಗ ಬಸ್ ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಹೊರಟಿದ್ದೀರಿ. ಅಂದರೆ ಡ್ರೈವರ್ಗಳಿಗೆಲ್ಲರಿಗೂ ಇದು ಆಯುಧ ಪೂಜೆಯಲ್ಲಿ ಅವ್ರಿಗೆ ಸ್ವೀಟ್ ಏನೂ ಕೊಟ್ಟಿರಲಿಲ್ಲ, ಮತ್ತು ಬಸ್ ಪೂಜೆಗಳು ಏನೂ ಮಾಡಿರಲಿಲ್ಲ. ಇನ್ನು ಸ್ಕೂಲ್ ಹತ್ರ ಹೋಗಿ ಮಾಡೋದು ಬೇಡ, ಹಾಗಾಗಿ ಗಣೇಶನ ದೇವಸ್ಥಾನದ ಹತ್ರ ಇಲ್ಲೇ ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ದ್ಯಾ ಇಲ್ಲೇ ಮನೆ ಹತ್ರನೇ ಎಲ್ಲ ಬಸ್ಸೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡಿದ್ರು.
ಹಾಂ,
ಹಾಕೊಂಡಿಲ್ಲ.
ಚಿಚ್ಚಿ ಒಬ್ಳೆ ಇರ್ತಾಳ, ಹೋಗ್ಬೇಕಾ? ಪಾಪ ಚಪ್ಲಿ ಇಲ್ಲಿ ಬಿಸಿ, ಚಪ್ಲಿ ಬಿಚ್ಚು.
ಬಾಬಾ
ಹ್ಞೂ, ಬರ್ತೀನಿ ಹಿಡ್ಕೊಂಬ.
ಬಾ ಕಟ್ಟಪ್ಪ.
ಟ್ಯಾಗ್ ಮಾಡ್ಬಿಟ್ಟು
ನವಗ್ರಹ ಅನ್ನೋದು ಮಾಡ್ರಿ ಇವಾಗ ಇತ್ತಿಂದ ಹೋಗೋವಾಗ.
ಅವ್ನು ಮಾಡ್ತಾನಲ್ಲ ಮೂಟ ಮಾಡೋದು ಕಳಿಸ್ಲಿ, ನಂಗೆ ಎಡಿಟ್ ಮಾಡೋಕ್ಕಾಗಲ್ಲ.
ವಾ.
ನಮಃ. ಓಂ ಮಹಾ ಆಯಮಾತಂತ ದೇವಾನಾಂ ಗಮನಾರ್ಥಂತರ್ಜಾಂ ಪ್ರಭೇಗಂಧಾರೋಂ ತತ್ವದೇವತಾಮಾನಲಾಂಛನಂ. ಓಂ ವನಸ್ಪತೆ ಗಂಧಾಢ್ಯೋ ಗಂಧ ಉತ್ತಮಃ ಆಜ್ಞೇಯ ಸರ್ವದೇವಾನಾಂ ದೀಪೋऽಯಂ ಪ್ರತಿಗೃಹ್ಯತಾಮಹಂ ದಿವ್ಯಾ.
ಧೂಪಂ ದರ್ಶಯಾಮಿ.
ಮಾರ್ಕ
ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್.
ಮಾರ್ಕ ಆ ಡೋರ್
ಓಂ ಶ್ರೀ ವಾಹನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನೋ ಗಣಪತಿ ಪ್ರಚೋದಯಾತ್. ಓಂ ಮಹಾ ಅತ ವಾಹನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ದಿವ್ಯಾಧೂಪಂ ದರ್ಶಯಾಮಿ. ಅಕ್ಷರ್ಣಾಘಾತುಂ ವಿಘ್ನಾಶ ಗಾತುಂ ವಿಘ್ನಃ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ.
ಸಪ್ತ ಮಾತ್ರ ಕರ್ಕೊಂಡು ಹೋಗಪ್ಪಿ. ಪಲಾವ್ ತಿನ್ಬಿಟ್ಟು ಮಲಿಕೋ.
ಓಂ ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ
ಹಂಗಿದೆ. ಇಬ್ರು ಮಧ್ಯಾಹ್ನ
ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಬಾಮಿ ಹೋಗಿ ಬಾ. ಅಲ್ಲಿ ಹಾಕಿತ್ತೆ ನೀ ಬಾಕ್ಲು ದೇವ್ರ ಮನೆ ಕೊಟ್ಟದ.
ದಿವ್ಯಧೂಪಂ ದರ್ಶಯಾಮಿ.
ಏನ ನಾನ್ ಬೀಗ ಹಾಕಿ ಬಂದಿದ್ನಲ್ಲ.
ಧೂಪಾನಂತರೇಷು ಆಚಮನೀಯಂ ಸಮರ್ಪಯಾಮಿ. ಕಾಮಧೇನು ಸ್ಮರಾಮಿ. ಓಂ ಯಥಾ ದೇವತಾಭ್ಯೋ ನಮಃ. ಕದಳೀಫಲನೈವೇದ್ಯಂ. ಓಂ ಮಹಾ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಸತ್ಯಂತರ್ದೇನ
ಆ ಕಾರ್ ಮೇಲೆ ಹೋಗ್ಬಿಡ.
ಒಂದೇ ಕೈಲಿ ಕದ್ನೂರು.
ಪ್ರಸಿಂಚಯಾಮಿ. ಕಾಮಧೇನು ಸ್ಮರಾಮಿ. ಅಮೃತಮಸಿ ಅಮೃತಮಸಿ ಸ್ವಾಹ. ಓಂ ಪ್ರವರಾತ್ಮನೆ ನಮಃ. ದ್ವಿತೀಯಾತ್ಮನೆ ನಮಃ. ತೃತೀಯಾತ್ಮನೆ ನಮಃ. ಚತುರ್ಥಾತ್ಮನೆ ನಮಃ. ಪ್ರಾಣಾನಾಮ್ಯಃ ಪಂಚಭೂತಾತ್ಮನೆ ನಮಃ. ಆಭಾಯಿತ ಶ್ರೀದೇವತಾಭ್ಯೋ ನಮಃ. ಯಥಾ ವಾಹನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಯಥಾ ಭಾಗಶಃ ದೇಹ್ ಯಥಾ ಭಾಗಶಃ ಕದಳೀಫಲ ನಾರೀಕೇಳ ಸಹಿತಾಯ ನಿಮ್ಮ ಕಂದಳ ನಿಮ್ಮ ಕಂದಳ ಸಹಿತಾಯ ಓಂ ಶ್ರೀ ದೇವತಾಭ್ಯೋ ನಮಃ. ಹರಿದ್ರಾ ಕುಂಕುಮ ಸಕಲಾರಾಧನೇನ ಸ್ವಸ್ತಿತಂ ಅಸ್ತು. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಹಸ್ತ ಪ್ರಕ್ಷಾಳನಂ ಸಮರ್ಪಯಾಮಿ. ಪಾದ ಪ್ರಕ್ಷಾಳನಂ ಸಮರ್ಪಯಾಮಿ. ಮುಖೇಶು ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ನಂತರೇಶು ಓಂ ಶ್ರೀ ದೇವತಾಭ್ಯೋ ನಮಃ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಯಥಾ ಭಾಗಶಃ ನೈವೇದ್ಯಂ ಸಮರ್ಪಯಾಮಿ. ನಂತರೇ ಆನಂದಮಂಗಳ ನೀರಾಜನಾಂಚ ಕರಿಷ್ಯೆ. ಎಲ್ಲಮ್ಮ ಬೆಂಕಿಪಟ್ಟಣ. ಏಕದೈವ ಯಜಮಾನಃ ಆಯುರ್ವೇಧೋ ದದಾತಿ. ಆನಂದಮಂಗಳ ನೀರಾಜನಂ ದರ್ಶಯಾಮಿ. ಓಂ ಹಿರಣ್ಯಪಾತ್ರಂ ಮಧೋಪ ಗಣಾಂಬಿಕಾಯ ವಿದ್ಮಹೇ ಗಣನಾಥಾಯ ಧೀಮಹಿ ತನ್ನೋ ವಿಘ್ನೇಶ ಧೀಮಹಿ ತನ್ನೋ ಮಹಾಲಕ್ಷ್ಮಿ ಪ್ರಚೋದಯಾತ್. ಮಲಕ್ಷ್ಮೀ ದೇವತಾಭ್ಯೋ ನಮಃ. ದಿವ್ಯದೀಪಂ ದರ್ಶಯಾಮಿ. ತೊಳಿ ಸರ್. ಓಂ ಹವಾಯ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸಭಾ ಪರಿವಾರ ಜನ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಅದು ಗುಬಿಲ್ ಅಂತ.
ಏಯ್ ಬಾರ, ನಾನು ಹಚ್ಬಿಟ್ಟೆ ಅಂತ ಈ ನನ್ ಮಗ. ಈ ಕಡೆ ಬರ್ರೋ ಪಾಪು. ಇಲ್ಲ ಇಲ್ಲ ನೋಡ್ರಿ. ಏ.
ನಿಂಬೆಹಣ್ಣು ಇಡೋದಕ್ಕೆ ಬನ್ನಿ.
ಏ ಏನೋ ಮಾಡಿದ್ಯಾ? ಆ ಏನ್ ಮಾಡಿದ್ಯೋ? ಏನ್ ಮಾಡಿದ್ ನೀನು? ಯಾಕ ಬಿಸಾಕ್ದೆ? ಏ ಫೋನ್ ಕೊಡಪ್ಪಿ ನಿಂದು.
ಏ ಪಕ್ಕೋಗ್ರಪ್ಪಯ್ಯ.
ಹೊಡಿತಾ ಇದೆಯಾ?
ಸ್ವಲ್ಪ ಸುಮ್ಮನೆ ಇರ್ಬೇಕಾ?
ಕಾಸು ಜಾಸ್ತಿ ಹಾಕಿಲ್ಲ, ಸುಮ್ಮನೆ ಇರ್ರ.
ಏಯ್
ಅಲ್ಲ, ಕಾಸು ಜಾಸ್ತಿ ಹಾಕಿಲ್ಲ, ಸುಮ್ಮನೆ ಇರೋ, ಸುಮ್ಮನೆ ಇರು, ಜಾಸ್ತಿ ಹಾಕಿಲ್ಲ ಕಾಸು.
ಇಲ್ಲಿ ಎದುರುಗ ಗಾಡಿಗೆ ಎದುರುಗ ಹೊಡಿಬೇಕು.
ವೈಟ್ ಡ್ರೆಸ್ ಹಾಕಿರೋರೆಲ್ಲ ಈ ಕಡೆ ಬರ್ರಿ, ಸೀರೆಗಳೆಲ್ಲ ಬರ್ರಿ ಈ ಕಡೆ.
ಈ ಕಡೆಗೆ ಬಾರೋ, ನಿನಗೆ ನೀನೇ ಎತ್ಕೊಳ್ಳಿವೆ.
ಈ ಕಡೆ ಬಾ, ಎದುರುಗ ಬರ್ಬೇಕು ಗಾಡಿಗೆ ಎದುರುಗ ಇವಾಗ ತೆಗಿಯೋದು.
ಈ ಹುಡುಗರು ಬರ್ತಿಲ್ವಲ್ಲ.
ಕೈನಾಗ ನೂಕು, ಕೈನಾಗ ನೂಕು.
ಏ ಬಾಬು, ಅದೇ ಇರ್ಬೇಕು.
ಕಲ್ ಮ್ಯಾಗೆ ಹೊಡಿ ಶಿವ.
ಹೊಡಿಯಪ್ಪ, ಒಂದೇ ಏಟಿಗೆ.
ಏ ಇರೋ ಸ್ವಲ್ಪ ಹೊತ್ತ. ಅಲ್ಲ ಇವರು.
ಏ ಪಕ್ಕೋಗ.
ಏ ನೀನು ಬರ.
ಆತಾಡ ಅವ್ನ್ ಸಿದ್ದಣ್ಣ ಮಗನ್ ಬೀಳಕ್ಕೆ ಬರ್ತಾನ. ಅಯ್ಯ, ಅದ್ರಾಗ ಎಲ್ಲಿ ಸಿಗ್ತವೆ ಅವಕ್ಕ? ಹಾಗೆ ಇಲ್ಲ ಪುಕ್ಲಾಡ್ತಾರೆ, ಬಾರಿಸ್ತಾರೆ ಎಲ್ಲಡ.
ಎಷ್ಟು ತಗೊಂಬಂದಿರೋದಾ? ಎಷ್ಟು ತಗೊಂಬಂದಿದ್ದೆ? ಐವತ್ತು ತಗೊಂಬರ ಬಿಡ್ರ.
ಮಳೆ ಬಂತು.
ಹೋಗ ಅಲ್ಲಿ ಇಕ್ಕ. ಏಯ್
ಏ ಈ ಕಡೆ ಬಂದ್ರು ಸಾಕು, ಕಾಸು ಆಗೋಯ್ತು. ಏ ಇರು ಇರು ಶಿವಪ್ಪ.
ಈ ಕಡೆ ಬಾ. ಇನ್ನ ಸ್ಟಾರ್ಟ್ ಮಾಡೋಣ. ಕೊಡು, ಆಮೇಲೆ ಚೇಂಜ್ ಮಾಡಿ.
ಅಷ್ಟೇ.
ಅಣ್ಣ ಬಾಯ್ ಕಡೆ. ಅಣ್ಣ ಇಲ್ಲಿ ಬರ್ರಿ ನೀವು. ಶಿವಣ್ಣ ಬರ್ರಿ. ಏ, ಇಲ್ಲ ನೀವೆಲ್ಲ ನನ್ ತೆಗಿಸ್ಕೊ ಬರ್ತೈತಾ? ಇಲ್ಲ ತೆಗಿಸ್ಕೊಂಡು.
ಅದು ಬರೋದು ಬನ್ನಿ ಅಂತ. ಓಂ ಮಹಾಲಕ್ಷ್ಮೀ ದೇವತಾ ಕೃಪಾ ಕಟಾಕ್ಷತಾ ಫಲಸಿದ್ಧ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಓಂ ಮಹಾ
ರಾಮನ್ ತೆಗಿಬೇಡ.
ನಮಸ್ಕಾರ ಮಾಡ್ಕೊಳ್ರಿ.
ಓಂ ಮಹಾ ಶತಮಾನಂ ಭವತಿ ಶತಾಯುಷ ಪುರುಷ ಶತಿ. ಗಂಡ ಹೆಂಡತಿ ಇಬ್ರು ಒಟ್ಟಾಗಿ ಮಾಡಬೇಕು.
ಪುಟ್ಟಕ್ಕ ಎಲ್ಲ.
ಅದೆಲ್ಲ
ಇದಾಗ ಹಾಂ, ಇರಮ್ಮ ಇರಮ್ಮ, ಕೆಳಗಡೆ ಬಾ ಯಜಮಾನ್ರಕ್ಕ.
ತಗೋ ಕಳ್ಳೆಪುರಿ ಕೊಡು ಅಲ್ಲಿ ಎಲ್ಲಾರ್ಗು.
ಒಂದು ನಿಮಿಷ ಇರಿ ಸರ್, ಹಾಗೆ ಇರ್ರಿ. ಹಾಂ. ಓಂ ಶತಮಾನಂ ಭವತಿ ಶತಾಯುಷ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಧಿಷ್ಠತೆ.
ಕಟ್ ಮಾಡವು
ಆಯುಷ್ಯೇವೇಂದ್ರಿಯೇ ಪ್ರತಿಧಿಷ್ಠತಿ. ದೀರ್ಘ ಸುಮಂಗಲಿ ಭವ ಅಷ್ಟೈಶ್ವರ್ಯ ಪ್ರತಿಧಿಷ್ಠತೆ. ಭವತಿ ಶತಾಯುಷ ಪುರುಷ ಶತೇಂದ್ರಿಯ ಆಯುಷ್ಯೇಂದ್ರಿಯೇ
ಕಾಲ್ ಮಡ್ಚ ಲೈ, ಹಂಗಲ್ಲ ಹಿಂಗೆ.
ಅವರು ಕಾಣಿಸ್ಬೇಕು ನಾನು ಮಾಡುವಾಗ.
ಹ್ಮ್ ಶಾರ್ಟ್ಸ್ ಮಾಡ್ತೀನಿ, ಶಾರ್ಟ್ಸಲ್ಲಿ ಕಾಣಿಸ್ತಾರೆ.
ಪ್ರತಿಧಿಷ್ಠತೆ. ವಿದ್ಯಾಪಾರಂಗತ ಪುರುಷ ಶತೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಧಿಷ್ಠತಿ. ಧೀರ ಸೌಮಂಗಲ್ಯ ವೃದ್ಧಿರಸ್ತಿಷ್ಟಕಾಮ್ಯಾರ್ಥ ಫಲಸಿದ್ಧಿ
ನಾನು ಮಾಡೋವಾಗ
ಶತಮಾनं ಭವತಿ ಶತಾಯುಷ ಪುರುಷ ಶತೇಂದ್ರಿಯ ಆಯುಷ್ಯೇ ಪ್ರತಿಧಿಷ್ಠತಿ.
ನಂಗೂ ಶಾರ್ಟ್ಸು.
ದೀರ್ಘ ಸುಮಂಗಲಿ ಭವ ಮನಸಾಯುಷ ಸೇವೇಂದ್ರಿಯ
ಹೋಗಮ್ಮ.
ಬರೇ ಮೊಸರು ಹಾಲು ತಕೊಂಬಂದ್ಬಿಡು ಪಲಾವ್.
ಪ್ರತಿಧಿಷ್ಠತೆ.
ಅದೇ ಎಷ್ಟದ ಹಾಲು?
ಮಳೆ ಬರ್ತಾನೆ ಇತ್ತಲ್ಲ, ಮಳೆ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು. ನಾವು ಸಪ್ತಮಾತೆಯರ್ಗೆ ಹೋಗಬೇಕು, ಇಲ್ಲ ಸ್ಕೂಲ್ ಹತ್ರ ಆದರೂ ಹೋಗ್ಬಿಟ್ಟು ಬರಬೇಕು ಅಂತ ಏನೇನೋ ಅಂದ್ಕೊಂಡಿದ್ವಿ. ಆದರೆ ಮಳೆ ಬಂದು ಎಲ್ಲೂ ಹೋಗೋದಕ್ಕಾಗಿಲ್ಲ. ಸಪ್ತಮಾತೆಯರ್ಗಂತೂ ಹೋಗಿ ಒಂದು ಎರಡು ವರ್ಷದ ಮೇಲೆ ಆಗೋಗಿತ್ತು. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಈ ದೀಪಾವಳಿಗೆ ಹೋದಾಗ ಹೋಗಲೇಬೇಕು ಅಂತ ಅಂದ್ಕೊಂಡ್ವಿ, ಅಲ್ಲೂ ಹೋಗೋಕ್ಕಾಗಿಲ್ಲ. ಮತ್ತು ಸ್ಕೂಲ್ ಹತ್ರನೂ ಹೋಗೋಕ್ಕಾಗಿಲ್ವಲ್ಲ, ಮತ್ತು ಮಾಲೂರ್ಗಾದರೂ ಹೋಗ್ಬಿಟ್ಟು ಮಾರಮ್ಮ ದೇವಸ್ಥಾನಕ್ಕೆ ಬರೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಬಂದು ನಾನು ಗೌರಿ ಹಬ್ಬಕ್ಕೆ ನಾನು ಹಾಕ್ಕೊಂಡಿದ್ದು ಗ್ರೀನ್ ಕಲರ್ ಬಳೆನಲ್ಲಿ ಪದ್ದುಗೂ ಮತ್ತು ಪುಟ್ಟಕ್ಕಂಗೆ ಆ ಬಳೆ ಬೇಕು ಅಂತ ಹೇಳಿದ್ರು. ಇಲ್ಲಿ ಬಂದು ಬಳೆಗಳೆಲ್ಲ ತೊಗೊಂಡಿದ್ದೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಬಂದು ಮಾರಮ್ಮನ ದೇವಸ್ಥಾನಕ್ಕೆ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಹಾಗೆ ಏನಾದರೂ ತೊಗೊಂಡೋಗೋಣ ಅಂದರೆ ಮಾಲೂರು ಬಂದರೆ ಬ್ಯಾಂಗಲ್ ಸ್ಟೋರ್ಗೆ ಹೋಗಲೇಬೇಕು. ಅತ್ತಿಗೆಗಂತೂ ಅಲ್ಲೊಂದು ಸೀರೆ ತೊಗೊಂಡಿಲ್ಲ ಅಂತಂದರೆ ಅವ್ರಿಗೆ ನೆಮ್ಮದಿನೇ ಇರಲ್ಲ. ಬೆಂಗಳೂರಲ್ಲಿ ಎಷ್ಟೇ ಸೀರೆ ತೊಗೊಂಡ್ರು ನಮ್ಮ ಅತ್ತಿಗೆಗೆ ಅವರು ಊರಿಗೆ ಹೋದಾಗ ಮಾಲೂರಲ್ಲಿ ಒಂದು ಸೀರೆ ತೊಗೊಂಡ್ರೇ ಅವ್ರಿಗೆ ತೃಪ್ತಿ. ದೀಪಾವಳಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಸಂಜೆ ಅಷ್ಟರಲ್ಲಿ ಮನೆಗೆ ಹೋಗಿ ಇನ್ನು ದೀಪಗಳೆಲ್ಲ ಹಚ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂದ್ಕೊಂಡಿದ್ವಿ. ಆದರೆ ಆರು ಗಂಟೆ ಆಗೇ ಹೋಗಿತ್ತು ಮಾಲೂರಲ್ಲಿ ನಾವಿದ್ದಾಗೇ. ಅದಕ್ಕೆ ಹಾಗೆ ಸೀರೆ ತೊಗೊಳ್ಳೋಣ ಅಂತ ಹೇಳಿದ್ರು. ನಾವು ಬಳೆ ಎಲ್ಲ ತೊಗೊಂಡು ಆಮೇಲೆ ದೇವಸ್ಥಾನಕ್ಕೆ ಬಂದಿದ್ದು. ದೇವಸ್ಥಾನದಿಂದ ಹೋಗ್ಬೇಕಾದ್ರೆ ಹಾಗೆ ಸೀರೆ ತೊಗೊಂಡು ಹೋಗೋಣ ಅಂತ ಹೇಳಿದ್ರೆ ಒಂದು ತಕ್ಕ ಅಷ್ಟ್ರಲ್ಲಿ ಸೊಪ್ಪು ತೊಗೊಬಂದ್ರಿ ಅಂತ ಫೋನ್ ಮಾಡ್ತು. ಅಲ್ಲಿ ಸೊಪ್ಪೆಲ್ಲ ತೊಗೊಂಡು ನಾವು ಮನೆಗೆ ಬರೋಷ್ಟ್ರಲ್ಲಿ ಸ್ವಲ್ಪ ಕತ್ತಲಾಗಿ ಸವರಮ್ಮನ ದೇವಸ್ಥಾನಕ್ಕೂ ಅಕ್ಕ ಹೋಗ್ಬಿಟ್ಟು ಬಂದುಬಿಟ್ಟಿತ್ತು. ನಾವು ದೇವಸ್ಥಾನಕ್ಕೆ ಅಲ್ಲಿ ಹೋಗೋಕ್ಕಾಗಲೇ ಇಲ್ಲ. ಇಲ್ಲಿ ಮಾತ್ರ ಮಾರಮ್ಮನ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಏನೋ ಒಂಥರ ದೀಪಾವಳಿ ತುಂಬಾ ಚೆನ್ನಾಗಿತ್ತು. ಅದು ಅದಕ್ಕೆ ಮಕ್ಕಳು ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು. ಮಕ್ಕಳನ್ನ ಮಿಸ್ ಮಾಡ್ಕೊಂಡ್ವಿ ಅಷ್ಟೇ. ಹಬ್ಬ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಈ ಸರಿ ಅಂತೂ ದೀಪಾವಳಿ ಹಬ್ಬನ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. Thank you.